ಯಾವುದೇ ಥರ ಹಣಕಾಸಿನ ಸಮಸ್ಯೆ ಇದ್ದರೆ ಈ ಒಂದು ರೆಮಿಡಿನ ಮಾಡ್ಕೊತಾರೆ. ಸೊ ಅದಕ್ಕೆ ಇದು ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಮಾಡುವಂಥದ್ದು.
ಬಟ್ the thing is, ಯಾವ ಡ್ರೆಸ್ ಹಾಕೊಳ್ಳೋದು ಅಂತಲೇ ಗೊತ್ತಿಲ್ಲ.
ಚೆನ್ನಾಗಿದ್ರೆ ತಿಂತಾರೆ, ಚೆನ್ನಾಗಿಲ್ಲ ಅಂದ್ರೆ ಸೈಡ್ ಮಾಡ್ಬಿಟ್ಟು ಹೋಯ್ತಾರೆ.
Hi guys, welcome back to Nikitha Gowda YouTube channel. ಈ ಒಂದು ವ್ಲಾಗ್ ವರಮಹಾಲಕ್ಷ್ಮಿ ಹಬ್ಬದಾಗಿರುತ್ತೆ. ಆ್ಯಂಡ್ ಎಲ್ಲ ಹೆಣ್ಮಕ್ಳಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಲ್ಲ ಕೆಲಸ ಆಗಿದೆ ಗೈಸ್ ಮನೇಲಿ. ನಿನ್ನೆ ಆಲ್ಮೋಸ್ಟ್ ಎಲ್ಲ ಮುಗಿಸ್ಬಿಟ್ಟಿದ್ದೀನಿ. ಇವಾಗ ಏನಿದ್ರು ಇನ್ನೊಂದ್ಸಲಿ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮನೆ ಒರೆಸ್ಬಿಟ್ರೆ ಮುಗೀತು. ಆಮೇಲೆ ದೇವ್ರ ದೀಪ ಹಚ್ಚಬೇಕು. ಸೊ ಇವತ್ತು ಏಯ್ಟ್ ಏಯ್ಟ್ ಲಯನ್ ಪೋರ್ಟಲ್ ಬೇರೆ ಓಪನ್ ಆಗ್ತಿದೆ. ಮ್ಯಾನಿಫೆಸ್ಟ್ ಮಾಡುವಾಗೆ ತುಂಬ ಒಳ್ಳೆ ದಿನ ಇವತ್ತು. ಅದರಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮತ್ತು eight eight lion portal open ಆಗಿದೆ. ಸೊ ಯಾರು ಮ್ಯಾನಿಫೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಮಾಡಿ. ಅಫ್ಕೋರ್ಸ್ ನಾನು ಮಾಡ್ತೀನಿ. ಯಾವಾಗೂ ಮಾಡ್ತಿದ್ದೆ, ಇವಾಗೂ ಮಾಡ್ತೀನಿ ಮ್ಯಾನಿಫೆಸ್ಟೇಷನ್. ಅದೊಂಥರ ಏನು ಆಗಿದೆ ಗೈಸ್, ಮ್ಯಾನಿಫೆಸ್ಟ್ ಮಾಡಿರೋದು ನನ್ನ ಲೈಫಲ್ಲಿ ಆಗಿದೆ. ನಾನು ಏನಂತ ಮ್ಯಾನಿಫೆಸ್ಟ್ ಮಾಡಿದೋ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಆಗಿದೆ. ಸೊ ಹೇಗೆ ಮಾಡ್ತೀನಿ ನಾನು ಮ್ಯಾನಿಫೆಸ್ಟೇಷನ್, ಹೇಗೆ ಮಾಡ್ತೀನಿ, ಹೇಗೆ ಎತ್ತ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬ ನಮ್ಮ ಮನೇಲಿ ಲಕ್ಷ್ಮಿನ ಕೂರ್ಸಲ್ಲ ಗೈಸ್, because ನಮ್ಮ ಅಜ್ಜಿ ಸತ್ತೋಗಿದ್ದರಿಂದ ಮೂರು ವರ್ಷ ಸ್ಟಾಪ್ ಮಾಡಬೇಕಂತೆ. ಸೊ ನೆಕ್ಸ್ಟ್ ವರ್ಷಕ್ಕೆ ಮೂರು ವರ್ಷ ತುಂಬುತ್ತೆ. ಸೊ ನೆಕ್ಸ್ಟ್ ವರ್ಷದಿಂದ ಕೂರಿಸ್ತೀವಿ. ಸೊ ಅದಕ್ಕೆ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಲಕ್ಷ್ಮಿನ ಮನೇಲಿ ಕೂರಿಸ್ತೀವಿ. ಮನೇಲೇ ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇನ್ನೇನು ನಾನು ಯಾವ ಥರ ಅಂದರೆ ದೇವ್ರು ಕೂರಿಸ್ತೀನಿ, ಒಂದಷ್ಟು ಪದ್ಧತಿಗಳಿದೆ, ಅದನ್ನು ಫಾಲೋ ಮಾಡಿಕೊಂಡು ಸೊ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀವಿ, ಏನು ಎತ್ತ ಎಲ್ಲನೂ ತೋರಿಸ್ತೀವಿ.
ಹಬ್ಬಕ್ಕೆ ಬೇಕಾಗಿದ್ದಿದ್ದ ಐಟಮ್ಸ್ ಎಲ್ಲ ತೊಗೊಬರ್ಬೇಕಿತ್ತು. ಹೂವು, ಮಡಿಕೆ ಮತ್ತು ಅರಿಶಿನ ಕುಂಕುಮ ಎಲ್ಲನೂ ಹೊಸದೇ ಇಡ್ತೀವಲ್ವ ವರಮಹಾಲಕ್ಷ್ಮಿಗೆ. ಸೊ ಅದಕ್ಕೆ ಎಲ್ಲನೂ ತೊಗೊಂಡು ಬರಬೇಕಿತ್ತು. ಸೊ ಹೋಗ್ತಾಯಿದ್ದೀವಿ. ಆ್ಯಂಡ್ ಅಂಗಡಿ ಹತ್ರ ಹೋಗಿ ತುಂಬ ದಿನ ಆಗಿತ್ತು. ಸೊ ಅಂಗಡಿ ಹತ್ರನೂ ಹೋಗ್ಬಿಟ್ಟು ಮನೆಗೆ ಬಂದು. ಅಪ್ಪ ಕೆಲಸಕ್ಕೆ ಅಂತ ಹೋಗಿದ್ರು, ಟೂ ಡೇಸ್ ಆದಮೇಲೆ ಮನೆಗೆ ಬಂದಿದ್ದಾರೆ ಹಬ್ಬಕ್ಕೆ. ನಾನು ನೈಟೇ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, because ಬೆಳಗ್ಗೆ ಬೇಗ ಎದ್ದು ದೇವ್ರ ದೀಪ ಹಚ್ಚೋಕ್ಕೆ ಸರಿ ಹೋಗುತ್ತೆ ಅಂತ. ಸೊ ಅದಕ್ಕೆ ಇಲ್ಲಿ ಹಣ್ಣು ಏನೇನು ದೇವ್ರನ್ನೆಲ್ಲ ಹೇಗೆ ಹೇಗೆ ರೆಡಿ ಮಾಡಬೇಕು ಆ ಥರ ಎಲ್ಲ ನಾನು ನೈಟೇ ಮಲ್ಕೊಳ್ಳೋಕ್ಕಿಂತ ಮುಂಚೆ ಎಲ್ಲನೂ ನೀಟಾಗಿ ಮಾಡಿ ಇಟ್ಬಿಟ್ಟು ಮಲ್ಕೊಂಡೆ. ಅಲ್ಲಿ ಕಾಯಿ ಇಡೋಕ್ಕೆ ಜಾಗ ಇರಲಿಲ್ಲ. ಸೊ ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಲೋಟಸ್ ಅಲ್ವಾ, ಸೊ ಅದಕ್ಕೆ ಲೋಟಸ್ನ ಇಟ್ಟಿದ್ದೀನಿ ಕಳಸದಲ್ಲಿ. ಸೊ ಇಷ್ಟು ಸಿಂಪಲಾಗಿ ರೆಡಿ ಮಾಡಿದ್ದೆ. I hope ಚೆನ್ನಾಗಿದೆ ಅಂತ.
ಇವನ್ಯಾಕೆ ನಮ್ಮ ಮನೆಗೆ ಬಂದವನೇ?
ತಾತ ಈಗ ಬಿಟ್ಬಿಟ್ಟು ಉಳಿ ಮನೆ ತಗೋಯ್ತಂತೆ, ಇಲ್ಲಿ ಬಂದ್ಬಿಡದೆ ಮಾಡಿದೆ.
ನೋಡಿ ಗೈಸ್, ಈ ನನ್ನ ಮಗ ನಮ್ಮ ತೋಟದಲ್ಲಿ ನಮ್ಮ ತಾತ ಆಟ ಆಡ್ಲಿ ಅಂತ ಬಿಟ್ಟಿದ್ರೆ ಹಾರ್ಕೊಂಡು ನಮ್ಮ ಮನೆ ಹತ್ರ ಬಂದ್ಬಿಟ್ಟವನೆ. ಅವ್ರು ಹಿಡ್ದು ಕಟ್ಟಾಕಿದ್ರಂತೆ. ಇವಾಗ ಫೋನ್ ಮಾಡಿ ಕರ್ಕೊಬಂದ್ರು. ಗಲೀಜು ನನ್ನ ಮಗ.
ನಮ್ಮ ಮನೇಲಿ ಎಂಥವ್ರು ಅಂದರೆ ಗೈಸ್, ಎಷ್ಟೇ ಕೆಲಸ ಇರಲಿ, ಎಷ್ಟೇ ಕೆಲಸ ಮಾಡ್ತಿರಲಿ, ಏನೇ ಮಾಡ್ತಿರಲಿ, ನೋಡಿ ನಮ್ಮಪ್ಪ ಆಗಲೇ ಕರಿತೈತೆ, ಚಿನ್ನೂ ಚಾರ್ಜರ್ ಹಾಕ್ಕೊಡ್ಬಾ, ಚಿನ್ನೂ ಫೋನ್ ಚಾರ್ಜರ್ ಹಾಕ್ಕೊಡ್ಬಾ ಅಂತ. ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀನಿ ಗೈಸ್, ಚಾರ್ಜರ್ ಇಂಪಾರ್ಟೆಂಟಾ? ಇಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಾ ಇರೋದು ಅವ್ರ ಕಣ್ಣು ಕಾಣಿಸಲ್ಲ, ಚಾರ್ಜರ್ ಹಾಕ್ಕೊಡೋಕೆ ಏನೊಂದು ಮಾಡ್ಕೊಳ್ಳಲ್ಲ ಗೈಸ್. ಚಿನ್ನು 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 ಅಂತ ಇರಿಟೇಷನ್ ನನಗೆ.
ಯಾಕೆ ಕಳಿಸ್ತೀರಾ ಹೀಗೆ?
ರಂಗೋಲಿ ಬಿಡೋಕೆ ಬರಲ್ಲ, ನಾನು ಕಲ್ತಿಲ್ಲ, ಹೇಗೋ ಒಂದು ಬಿಟ್ಟಿದ್ದೀನಿ. I hope ಚೆನ್ನಾಗಿದೆ ಅಂತ.
ಇವಾಗೆಲ್ಲ ಕೆಲಸ ಮುಗೀತು ಗೈಸ್. ಇದೇನು ಬ್ಲ್ಯಾಕ್ ಬರ್ತಾಯಿದ್ದೀನಿ. ಎಲ್ಲ ಕೆಲಸ ಮುಗೀತು, ಇವಾಗ ರೆಡಿ ಆಗಬೇಕು ನಾನು. ಬಟ್ the thing is, ಯಾವ ಡ್ರೆಸ್ ಹಾಕೊಳ್ಳೋದು ಅಂತಲೇ ಗೊತ್ತಿಲ್ಲ.
ಸೊ ನಾನು ಬೇಗ ಫ್ರೆಶ್ ಅಪ್ ಆಗಿ ದೇವ್ರ ದೀಪನ ಹಚ್ಚಿ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಮಮ್ಮಿ ಅಂಗಡಿ ಮಾಡ್ತಿರೋ ಕಾರಣದಿಂದಾಗಿ, ಅಂದರೆ ಫ್ಯಾಕ್ಟ್ರೀಸ್ ಎಲ್ಲ ಓಪನ್ ಇತ್ತಲ್ಲ, ಸೊ ಅದಕ್ಕೆ ಅಂಗಡಿ ಮಾಡ್ತಿದ್ದಿದ್ದ ಕಾರಣದಿಂದಾಗಿ ಏನು ಬರೋಕ್ಕಾಗಲಿಲ್ಲ ಮನೆಗೆ, ಏನೋ ಒಂದು ಹೆಲ್ಪ್ಗಾಗಲಿ, ಅದಕ್ಕೆ ಎಲ್ಲ ನಾನೇ ಮಾಡಿಕೊಂಡೆ. ಅವ್ರಿಗೂ ಹಿಂಸೆ ಕೊಡೋಕ್ಕಾಗಲ್ಲ ಅಲ್ವಾ, ಅಲ್ಲೂ ಮಾಡ್ತಾರೆ ಇಲ್ಲೂ ಮಾಡ್ತಾರೆ, ಸೊ ಎರಡು ಕಡೆಯೂ ಬರ್ಡನ್ ಆಗಬಾರ್ದು ಅಂತ ಮನೇಲಿ ನಾನೇ ಮಾಡಿಕೊಂಡೆ.
ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ.
ಇದು ಏನು ಜೋಳದ ಗಿಡ ಅಂತ ನಾನು, ನಮ್ಮಪ್ಪ ಅಲ್ಲ ಅಂತ ಕಮೆಂಟಲ್ಲಿ ಹೋಗ್ ಯಾಕೆ ಹೋಗ್ಬಿಡ್ತಾರೆ ಗೊತ್ತಿಲ್ಲದೆ ಆದರೆ ಹೇಳ್ಕೊಡ್ತಾರೆ. ಅವ್ವನ್ನ ನೋಡಿ ಒಂದು ತಿಂಗಳಾಗಿತ್ತು. ನಾನು ಈ ಕಡೆ ಬಂದು ಕಾಲೇಜ್ ಸ್ಟಾರ್ಟ್ ಆದ್ಮೇಲೆ ಬರಲೇ ಇಲ್ಲ ಈ ಕಡೆ.
ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು.
ಗೈಸ್ ಫುಲ್ ಅಂದರೆ ಒಂದು ಸ್ವಲ್ಪ ಏನೋ ರಾಖಿ ಎಲ್ಲ ತರಬೇಕಿತ್ತು, ತೊಗೊಂಡು ಬಂದೆ. ಆ್ಯಂಡ್ ಇದು ನೈಟ್ ಊಟಕ್ಕೆ, ಇದು ಅಪ್ಪನಿಗೆ ಇವಾಗ ಮಜ್ಜಿಗೆ ಮಾಡಿಕೊಡೋಕ್ಕೆ, ಆ್ಯಂಡ್ ಇದು ದೇವ್ರ ಪ್ರಸಾದ, ಅದು ಒಬ್ಬಿಟ್ಟು. ಮತ್ತೆ ಫ್ರೆಶ್ ಅಪ್ ಆಗಿ ಕೂದಲೇ ನಿಂಗೆ ಬತ್ತೈತೆ ತಡೀರಿ. ಮತ್ತೆ ಫ್ರೆಶ್ ಅಪ್ ಆಗಿ ಫೈವ್ ತರ್ಟಿ ಅಷ್ಟರಲ್ಲಿ ಪೂಜೆ ಮುಗಿಸ್ಬಿಡ್ಬೇಕು. ಸೊ ಅದಕ್ಕೆ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ತಾ ಇದ್ದೀನಿ. ಆ್ಯಂಡ್ ಹೇಗೆ ಕಾಣಿಸ್ತಿದೆ? ದೇವರ ಅರ್ಶಿನ ಕುಂಕುಮ ಕರ್ದಿರ್ತಾರಲ್ಲ, ಅವಾಗ ಕೊಟ್ಟಿರೋ ಬಳೆಗಳಿವೆಲ್ಲ, ಅದು ನಾನು ತೊಗೊಂಡು ಹಾಕ್ಕೊಂಡಿದ್ದಲ್ಲ. ಆ್ಯಂಡ್ ಅಷ್ಟೇ ಗೈಸ್, ಬೇಗ ಬೇಗ ದೇವ್ರ ದೀಪ ಹಚ್ಬೇಕು. ಆಮೇಲೆ
ನಾನಿಲ್ಲಿ ಇದನ್ನು ಎಂತಕ್ಕೆ ಮಾಡ್ಕೊತಾ ಇದ್ದೀನಿ ಅಂತಂದರೆ, ಈಗ ಸಾಲ ಇರುತ್ತೆ ಕೆಲವೊಬ್ಬರು ಮನೇಲಿ, ಸಾಲ ತೀರ್ಸೋಕ್ಕಾಗ್ತಿರ್ಲಿಲ್ಲ, ಆ್ಯಂಡ್ ಇನ್ನೂ ಏನೇನೋ ಲ ಅಂದರೆ ಹಣದ ಸಮಸ್ಯೆನೇ ಇರುತ್ತೆ. ಸೊ ಆ ಹಣದ ಸಮಸ್ಯೆ ಎಲ್ಲ ಹೋಗಲಿ ಅಂತ ಈ ಒಂದು ಪರಿಹಾರನ ಮಾಡ್ತಾರೆ. ಸೊ ಅದಕ್ಕೆ ನಾನು ಒಂದು ಇಡಿಯಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ, ಒಂದು ಕಾಯಿನ್ ತೊಗೊಂಡು ಎರಡು ಲವಂಗನ ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಕೈಯಲ್ಲಿ ಇಟ್ಕೊಂಡು ದೇವ್ರ ಮುಂದೆ ನಿಮ್ಗೆ ಏನಾಗಬೇಕು ಅಂತ ಇರುತ್ತೋ ಅದನ್ನು ಬೇಡಿಕೊಂಡು ಒಂದು ಕೆಂಪು ಬಟ್ಟೆಯಲ್ಲಿ ನೀಟಾಗಿ ಅದನ್ನು ಕಟ್ಟಿ ಒಂದು ಮಡಕೆ ತೊಗೊಂಡು ಚಿಕ್ಕದು ಆ ಮಡಕೆಲಿ ಇಟ್ಟು ಈ ಶುಕ್ರವಾರದಿಂದ ನೆಕ್ಸ್ಟ್ ಶುಕ್ರವಾರದ ತನಕ.
ಪೂಜೆನ ಮಾಡಬೇಕು. ಪೂಜೆ ಮಾಡಿ ನೆಕ್ಸ್ಟ್ ಶುಕ್ರವಾರ ನೀಟಾಗಿ ಪೂಜೆ ಎಲ್ಲ ಮುಗಿಸಿ ಯಾವುದಾದ್ರೂ ದೇವಸ್ಥಾನದ ಹತ್ರ ಹೋಗಿ ಅದನ್ನು ಹೂತ್ಬಿಟ್ಟು, ಅದೇ ಅಂದರೆ ಮಣ್ಣು ಬಗ್ದ್ಬಿಟ್ಟು ಅಲ್ಲಿ ಮುಚ್ಚಿಬಿಟ್ಟು ಬರಬೇಕು. ಸೊ ಇದನ್ನು ಮಾಡಿದ್ರೆ ಒಳ್ಳೆಯದಾಗುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಅದರಲ್ಲೂ ಈ ಈ ವರ್ಷ ಶುಕ್ರವಾರದ ದಿನ ವರಮಹಾಲಕ್ಷ್ಮಿ ಹಬ್ಬ ಬಿದ್ದಿರೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಅಂದ್ಕೊಂಡು ಮಾಡಿದ್ದೀನಿ. ಒಳ್ಳೆಯದಾಗಲಿ. ಇದೇನಾದರೂ ವರ್ಕ್ ಆದರೆ ನೀವು ನೆಕ್ಸ್ಟ್ ವರ್ಷವೂ ನೀವು ಇದೇ ಥರ ಕಂಟಿನ್ಯೂ ಮಾಡ್ಕೊಳ್ಳಿ. ಆ್ಯಂಡ್ ಅದನ್ನು ದೇವ್ರ ಮನೇಲಿ ಇಟ್ಟಾದಮೇಲೆ ಅದ್ರ ಮೇಲೆ ಏನಾದರೂ ಕ್ಲೋಸ್ ಮಾಡಿ, ನಾನು ಅದನ್ನು ತೋರಿಸಿಲ್ಲ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಆ್ಯಂಡ್ ದೇವ್ರ ಮನೇಲಿ ಇಟ್ಟು ನೀಟಾಗಿ ಪೂಜೆ ಮಾಡಬೇಕು.
ನೋಡಿ ಗೈಸ್, ನಮ್ಮಪ್ಪು ಚಿನ್ನು I love you ಅಂತ ಬರ್ಕೊಬಂದವನು ಅಯ್ಯ ಎಗ್ರಿಸ್ಬಿಟ್ಟು.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ ನನಗೆ, ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಕಂದ ಕಂದ ಕಂದಮ್ಮ ನನ್ನ ಮುದ್ದು.
ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ ಗೈಸ್, ಬಾಗಿಲಲ್ಲಿ ನಿಂತ್ಕೊಂಡು ಲಕ್ಷ್ಮಿನ ಕರ್ಕೋತವನೆ.
ಆಯ್ತು, ಆಮೇಲೆ?
ಇಲ್ಲಿ ಬೇಲೀಫ್ ಮ್ಯಾನಿಫೆಸ್ಟೇಷನನ್ನು ಮಾಡ್ತಾಯಿದ್ದೀನಿ. ಅಂದರೆ ಇನ್ಫಿನಿಟಿ ಸಿಂಬಲ್ನ ಹಾಕಿ ಪ್ರೆಸೆಂಟ್ ಟೆನ್ಸಲ್ಲಿ ಅದನ್ನು ಬರೆದು ನನಗೇನಾಗಬೇಕಾಗಿತ್ತು ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ ಬರೆದಿದ್ದೀನಿ. ಅದೇ ಹಿಂದೆ ಇನ್ಫಿನಿಟಿ ಸಿಂಬಲ್ನ ಹಾಕಿ ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಕೊಟ್ಟಿದ್ದೀನಿ. ಅದೇನು ಅದೆಲ್ಲ ಆದಮೇಲೆ ಬರ್ನ್ನ ಮಾಡಿ ಅದನ್ನು ಪ್ರೆಸೆಂಟ್ ಟೆನ್ಸಲ್ಲಿ, ಆ ಪ್ರೆಸೆಂಟ್ ಟೆನ್ಸಲ್ಲಿ ನಾವು ಇದ್ದೀವಿ ಅಂತ ನಾವು ಫೀಲ್ ಮಾಡ್ಕೊಬೇಕು. ನಾನು ಈ ಥರ ಮ್ಯಾನಿಫೆಸ್ಟೇಷನ್ನ ಮಾಡಿದ್ದೀನಿ, ನೀವು ಯಾವ ಥರ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ, ನನಗೆ ಗೊತ್ತಾಗುತ್ತೆ ಅವಾಗ ಯಾವ್ಯಾವ ಥರ ಇದೆ ಅಂತ.
ಮ್ಯಾನಿಫೆಸ್ಟೇಷನ್ ಎಲ್ಲ ಮುಗಿಸಿ ಇವಾಗ ಮತ್ತೆ ನಾನು ಕುಕ್ಕಿಂಗ್ ಮಾಡೋಣ ಅಂತ ಬಂದಿದ್ದೀನಿ ಗೈಸ್. ಪಲಾವ್ ಮಾಡ್ತಾಯಿದ್ದೀನಿ ಇವತ್ತು. ನಾವು ನೈಟ್ ಊಟ ಬಂದು ಪಲಾವ್ ಮಾಡಿ ಎಲ್ಲ ಆದಮೇಲೆ ಸಿಗ್ತೀನಿ ಗೈಸ್, ಬಾಯ್.
ಪಲಾವೆಲ್ಲ ರೆಡಿ ಆಯಿತು. ಮಮ್ಮಿ ಧನುನು ಬಂದರು. ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಅವರಿಬ್ಬರು ಬರೋಷ್ಟರಲ್ಲೇ, ಅವರಿಬ್ಬರು ಬಂದರೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಫುಲ್ ಗಲೀಜು ಮಾಡಿ, ಮಮ್ಮಿ ಅಲ್ಲ ಧನು ಫುಲ್ ಗಲೀಜು ಮಾಡಿ ಇಡ್ತಾನೆ. ನಾನೊಂದು ಮಾಡ್ತಾಯಿದ್ರೆ ಅವ್ನು ಆ ಕಡೆಯಿಂದ ಗಲೀಜು ಮಾಡ್ಕೊಂಬರ್ತಾನೆ. ಸೊ ಅದಕ್ಕೆ ಅವ್ನು ಬರೋಷ್ಟರಲ್ಲೇ ಎಲ್ಲ ಮುಗಿಸ್ಬಿಟ್ಟೆ. ಅಪ್ಪ ಊಟಕ್ಕೆ ಬಂದಿಲ್ಲ, because ಅಪ್ಪ ಡಯಟಲ್ಲಿದ್ದಾರೆ, ಸೊ ಅದಕ್ಕೆ ಬಂದಿಲ್ಲ. ಸೊ ನಾನು, ಧನು, ಮಮ್ಮಿ ನಾವೆಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು. ಸೊ ಊಟ ಮಾಡ್ತಾಯಿದ್ದೀವಿ.
ಗೇದಿ ಗೇದಿ ಎಷ್ಟು ಜನಕ್ಕೆ ಅನ್ನ ಹಾಕಿದೀವೋ, ಎಲ್ಲ ಹಾಕಿದ್ಯಾ ಅನ್ನನ?
ತೋರ್ಸು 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 ಅವ್ವ, ನಿಜ ಹೇಳು ಮಮ್ಮಿ.
ಒಂದು ತುತ್ತಿ ತಿಕ್ಕಿದ್ಯಾ? ಹಾ, ನೋಡು, ನಾವ್ ಎಷ್ಟು ಜನಕ್ಕೆ ಗೋಬಿ ಕೊಡ್ತೀವೋ ದಿನ ಬೆಳಗ್ಗೆ ಎದ್ದು. ನಮ್ಮ ಕೈ ನಮ್ಮ ಕೈಲಿ ತಿಂದ್ರೆ ಪುಣ್ಯವಂತರು.
ಹಾಂ, ಆಮೇಲೆ ನನ್ನ ಕೈ ನೋಡಿ ಗೈಸ್, ನಮ್ಮ ಮಮ್ಮಿ ಕೈ ನೋಡಿ ನೋಡಿ ಎಲ್ಲ ಕಾಣಿಸ್ತಾ ಇಲ್ಲ ತಡಿ ನೋಡಿ.
ನೋಡಿ ನೋಡಿ ನೋಡಿ, ದಿನ ಮನೇಲಿ ತಿನ್ಕೊಂಡು ತಿನ್ಕೊಂಡು ಕೈ ಹಂಗದೆ, ನಾವು ಗೇದಿ ಗೇದಿ ಹಂಗದೆ ನೋಡ್ರಿ.
ನಂದು ಬೆಳಗೈತೆ, ನಮ್ಮ ಮಮ್ಮಿದು ಕರ್ಗೈತೆ.
ಹ್ಮ್.
ನಮ್ಮ ಮಮ್ಮಿನೂ ಬೆಳಗಿಲ್ಲ, ನಮ್ಮ ಅಪ್ಪನೂ ಬೆಳಗಿಲ್ಲ, ಅದು ಹೆಂಗೆ ನಾನು ಬೆಳಗುಟ್ಟುಬಿಟ್ಟೆ ಅನ್ನೋದೇ ಡೌಟ್ ನನಗೆ.
ಅಯ್ಯೋ ನಡಿಯವ್ವ, ಗೇದೆ
ನಾವಿಲ್ವ ಬೆಳಗ್ಗೆ? ನೀನು ಒಬ್ನೇ.
ನೀನು ಬೆಳಗಿದ್ಯಾ ನೋಡಿ, ಬೆಳಗೋ ಮುಂಚೆ ಹೆಂಗದ ಮಮ್ಮಿ? ಮಾತಾಡು, ಏನು ಮಾತಾಡಲಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ಕೋತಾರೆ.
ಚೆನ್ನಾಗದೆ. ಚೆನ್ನಾಗಿದ್ರೆ ತಿಂತಾರೆ, ಚೆನ್ನಾಗಿಲ್ಲ ಅಂದ್ರೆ ಸೈಡ್ ಮಾಡ್ಬಿಟ್ಟು ಹೋಯ್ತಾರೆ. ಚೆನ್ನಾಗಿದ್ರೆ ತಿಂತಾರೆ, ಚೆನ್ನಾಗಿಲ್ಲ ಅಂದ್ರೆ ಸೈಡ್ ಮಾಡ್ಬಿಟ್ಟು ಹೋಯ್ತಾರೆ.
ಹಾ ಹಾ.
ಕಿಂಚಿತ್ತು ಕರುಣೆಯ.
And I am same year. Video ಇವತ್ತು ಎಂಡ್ ಮಾಡ್ತಾಯಿದ್ದೀನಿ. ಅವತ್ತು ಎಂಡ್ ಮಾಡೋಕ್ಕಾಗಿಲ್ಲ, ಮಲ್ಕೊಂಬಿಟ್ವಿ. ಸೊ ಬೆಳಗ್ಗೆ ಒಂದು ರಕ್ಷಾಬಂಧನದ ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು, ಸೊ ಆವಾಗ ಎಂಡ್ ಮಾಡೋಕ್ಕಾಗಲ್ಲ, ಸೊ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ಒಂದು ನಮ್ಮ ಮನೇಲಿ ಇಷ್ಟೇ ಗೈಸ್ ಆಚರಿಸೋಕ್ಕಾಗಿತ್ತು, ಇಷ್ಟೇ ನಾವು ಮಾಡೋ ಮಾಡಿದ್ದು. Because ಮಮ್ಮಿಗೆ ಅಂಗಡಿಗೆ ಹೋಗೋ ಕೆಲಸ ಇದ್ದಿದ್ದರಿಂದ, ಸೊ ಅವ್ರ ಅಂಗಡಿ ಮಾಡ್ತಿದ್ದಿದ್ದರಿಂದ ಅಮ್ಮ ಇನ್ವಾಲ್ವ್ ಆಗೋಕ್ಕಾಗಿಲ್ಲ. ಸೊ ನಾನೇ ಪ್ರತಿಯೊಂದನ್ನು ಮಾಡ್ಕೊಬೇಕಾಗಿತ್ತು. ಸೊ ನಾನೇ ಎಲ್ಲ ಮಾಡಿಕೊಂಡೆ, ನನ್ನ ಕೈಲಿ ಆದಷ್ಟು ನಾನು ಕವರ್ ಮಾಡಿದ್ದೀನಿ. ಆ್ಯಂಡ್ ಈ ವಿಡಿಯೋನ ನಿಮಗೇನೋ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊತೀನಿ. ಆ್ಯಂಡ್ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಈ ವರಮಹಾಲಕ್ಷ್ಮಿ ಹಬ್ಬದಿಂದ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಯಾರೂ ನಮ್ಮನ್ನು ನಮ್ಮ ಹತ್ರ ಅದಿಲ್ಲ ಇದಿಲ್ಲ ಅಂತ ಕೊರ್ಗೋಕೆ ಹೋಗಬೇಡಿ ಗೈಸ್. Because ನಮಗೆ ದೇವ್ರು ಇಷ್ಟಾದರೂ ಕೊಟ್ಟಿದ್ದಾನಲ್ಲ ಅನ್ನೋ ಖುಷೀಲಿ ನಾವು ಬದುಕೋಣ. ಆವಾಗೇ ಎಲ್ಲರೂ ಈಕ್ವಲಾಗಿ ನೋ ಎಲ್ಲರೂ ಈಕ್ವಲಾಗಿ ಬಾಳೋದಿಕ್ಕೆ ಸಾಧ್ಯ. ನಮ್ಗೆ ಅದಿಲ್ಲ ಇದಿಲ್ಲ ಇದಿಲ್ಲ ಅದಿಲ್ಲ ಅಂತ ಹೋದರೆ ಇರೋದನ್ನೂ ನಾವು ಕಳ್ಕೊಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಇರೋದ್ರಲ್ಲೇ ಖುಷಿ ಪಡೋಣ, ಇರೋದ್ರಲ್ಲೇ ಖುಷಿಯಾಗಿರೋಣ. ಆ್ಯಂಡ್ I hope ಈ ಒಂದು ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ. ಒಂದು ಪುಟ್ಟ ವ್ಲಾಗ್ ಆಗಿತ್ತು, ನಾವು ಇಷ್ಟೇ ಮಾಡೋದು. ಅಂದರೆ ನೆಕ್ಸ್ಟ್ ಇಯರ್ ಲಕ್ಷ್ಮಿನ ಕೂರಿಸ್ತೀವಿ, ತ್ರೀ ಇಯರ್ಸ್ ಸ್ಟಾಪ್ ಆಗುತ್ತಲ್ಲ. ಸೊ ನೆಕ್ಸ್ಟ್ ಇಯರ್ ವರಮಹಾಲಕ್ಷ್ಮಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿಗೋಣ ಅಂತ ಹೇಳಲ್ಲ, because ಇನ್ನೂ ವ್ಲಾಗ್ಸ್ಗಳಿದೆ. <laughs> ಸೊ ನೆಕ್ಸ್ಟ್ ವ್ಲಾಗಲ್ಲೇ ಸಿಗೋಣ ಗೈಸ್, ಬಾಯ್.